ಹಾ, ಬರ್ತಾ ಇದ್ದಾರೆ. ಹಾ ಹಾ ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ. ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ. ನಾನು ನಮ್ಮ ಎಮ್ ಎಲ್ ಎಸ್ಗೆಲ್ಲ ತಿಳಿಸ್ತಾ ಇದ್ದೀನಿ.
Sir, High Court is directed Kaveri Aarti.
ಏನೇ ಇದ್ರೂ ಕಾನೂನು ಪ್ರಕಾರ ಏನು ಬೇಕಾದ್ರೂ ಉತ್ತರ ಕೊಡ್ತೀವಿ. ಪ್ರಾರ್ಥನೆ ಮಾಡೋಕ್ಕೆ ಯಾರು ಅಡ್ಡಿ ಮಾಡುವುದಿಲ್ಲ, ಯಾರು ಅಡ್ಡಿ ಮಾಡುವುದಿಲ್ಲ. ಕೆಲವ್ರ ಪರ ಆತಂಕಗಳಿದೆ. ಎಲ್ಲ ಏನೇನು ಬೇಕು ಎಲ್ಲ ಗೌರ್ಮೆಂಟಿಂದ ಎಲ್ಲ. ಯಾ ಬೇರೆ ಆರತಿ ವಿಚಾರಕ್ಕೆ ಯಾರು ಪರ್ಮಿಷನ್ ಏನು ಕೇಳ್ತಾ ಇಲ್ಲ. ನಾವು ದಿನ ಆರತಿ ಮಾಡ್ತಾ ಇರ್ತೀವಲ್ಲಿ.
ಇಲ್ಲ, ಬಫರ್ ಝೋನ್ ಇದೆ, ನದಿ ಪಕ್ಕದಲ್ಲಿ ಮಾಡ್ಬೇಕಾ ತಜ್ಞರಿಂದ ಕೇಳಿದ್ದಾರೆ ಅನ್ನೋದು.
ಯಾರು ಹೇಳಿದ್ರಿ? ದಿನ ಮಾಡ್ತಾ ಇದೀವಲ್ಲಪ್ಪ. Daily we are doing ಪೂಜೆ.
ಅಲ್ಲ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಬರ್ತಾರೆ, ಹಾಗಾಗಿ ಅಲ್ಲಿ ನೈಸರ್ಗಿಕವಾಗಿ ಹಾಳಾಗ್ಬೋದಂತ.
ಯಾರು ಹೇಳಿದ್ರು ನಿಮ್ಗೆ ಗೊತ್ತು? ನಿಮ್ಗೆ ಅವೆಲ್ಲ ಸುಳ್ಳು. ಹಾ, ಬರ್ತಾ ಇದ್ದಾರೆ. ಹಾ ಹಾ ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ. ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ. ನಾನು ನಮ್ಮ ಎಮ್ ಎಲ್ ಎಸ್ಗೆಲ್ಲ ತಿಳಿಸ್ತಾ ಇದ್ದೀನಿ.
Sir, High Court is directed Kaveri Aarti.
ಏನೇ ಇದ್ರೂ ಕಾನೂನು ಪ್ರಕಾರ ಏನು ಬೇಕಾದ್ರೂ ಉತ್ತರ ಕೊಡ್ತೀವಿ. ಪ್ರಾರ್ಥನೆ ಮಾಡೋಕ್ಕೆ ಯಾರು ಅಡ್ಡಿ ಮಾಡುವುದಿಲ್ಲ, ಯಾರು ಅಡ್ಡಿ ಮಾಡುವುದಿಲ್ಲ. ಕೆಲವ್ರ ಪರ ಆತಂಕಗಳಿದೆ. ಎಲ್ಲ ಏನೇನು ಬೇಕು ಎಲ್ಲ ಗೌರ್ಮೆಂಟಿಂದ ಎಲ್ಲ. ಯಾ ಬೇರೆ ಆರತಿ ವಿಚಾರಕ್ಕೆ ಯಾರು ಪರ್ಮಿಷನ್ ಏನು ಕೇಳ್ತಾ ಇಲ್ಲ. ನಾವು ದಿನ ಆರತಿ ಮಾಡ್ತಾ ಇರ್ತೀವಲ್ಲಿ.
ಇಲ್ಲ, ಬಫರ್ ಝೋನ್ ಇದೆ, ನದಿ ಪಕ್ಕದಲ್ಲಿ ಮಾಡ್ಬೇಕಾ ತಜ್ಞರಿಂದ ಕೇಳಿದ್ದಾರೆ ಅನ್ನೋದು.
ಯಾರು ಹೇಳಿದ್ರಿ? ದಿನ ಮಾಡ್ತಾ ಇದೀವಲ್ಲಪ್ಪ. Daily we are doing ಪೂಜೆ.
ಅಲ್ಲ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಬರ್ತಾರೆ, ಹಾಗಾಗಿ ಅಲ್ಲಿ ನೈಸರ್ಗಿಕವಾಗಿ ಹಾಳಾಗ್ಬೋದಂತ.
ಯಾರು ಹೇಳಿದ್ರು ನಿಮ್ಗೆ ಗೊತ್ತು? ನಿಮ್ಗೆ ಅವೆಲ್ಲ ಸುಳ್ಳು.